ಹಾಯ್, ಹಲೋ, ನಮಸ್ತೆ, welcome back to my channel. ಅದೀರಿ ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ನೀ ಹೆಂಗ್ ಅನ್ಕೊಂಬಿಟ್ಟೆ ನಾವು ಆರಾಮದ ಅಂತ?
ಸೊ ನೀವು ಆರಾಮದಿರಿ ಅಂತ ನಾನು ಅನ್ಕೊಂತೀನಿ ಅಂತ ಹೇಳಿದ್ರೆ ಆರಾಮದಿರಿ ನೀವು ಅಂತ
ಅದ ನೀ ಹೆಂಗ್ ಅನ್ಕೊಂಡ್ಬಿಡ್ತಿ ನಾವು ಆರಾಮದೀವಿ ಅಂತ ಹೇಳಿ?
ಹಂಗೆ ಅನ್ಕೊಂತಾನಿ
ಅಥವಾ ಅವ್ರು ಆರಾಮದಾರ ಅಂತ ನೀ ಹೆಂಗ್ ಅನ್ಕಂತಿ?
ಅಲ್ಲಪ್ಪ. ಅವ್ರಿಗೆ ಏನಾರ ಆಗಿದ್ರೆ Comment ಹಾಕ್ರಿ, ನೀವು ಆರಾಮದಿರಿ ಅಂತೇಳಿ ನಾನು ಅಂದ್ಕೊಂಡು ಸಮಾಧಾನ ಮಾಡ್ಕೊಂತಾನಿ, ಖುಷಿ ಪಟ್ಕೊಂತಾನಿ ಅಂತ.
Who are you? ಆರಾಮಿದ್ರೆ ಕಮೆಂಟ್ ಹಾಕ್ರಿ, ಆರಾಮಿಲ್ಲ ಅಂದ್ರೆ ಸುಮ್ಮನೆ ನೋಡ್ಬಿಟ್ಟು ಸುಮ್ಮನೆ ಆಗ್ರಿ.
ಹಂಗೇನಿಲ್ಲ ಅದು ಮತ್ತೆ. ಸೊ ಬರ್ರಿ, ಇವತ್ತಿನ ವ್ಲಾಗ್ ವಿಶೇಷ ನಿಮಗೆ ಗೊತ್ತಾಗಿರ್ತೈತಿ ಈಗ. ಎಸ್, ಬರ್ತ್ಡೇ ಸ್ಪೆಷಲ್. ನಿನ್ನೆ ನೈಟ್ ಮಕ್ಕಂಡಕ್ಕಿನ್ನೆ ಅಬಿಸಿ ಯಶು ಮತ್ತು ರಾಜು ಇಬ್ಬರು ಸೇರಿ ಕೇಕ್ ಕಟ್ ಮಾಡ್ಸ್ಯಾರ. ಸೊ ಕೇಕ್ ಕಟ್ ಮಾಡಿರೋ ವಿಡಿಯೋನ ನೆಕ್ಸ್ಟ್ ಇದ್ರ ಜೊತೆಗೆ ನಾನು ಅಪ್ಲೋಡ್ ಮಾಡ್ತೀನಿ. ಸೊ ಈಗ ಬರ್ತ್ಡೇ ಔಟ್ಫಿಟ್ಟ, ಈ ಡ್ರೆಸ್ ಚೆಂದಾಗೈತೆ ನಾನು ನೋಡ್ರಿ,
ಚೆನ್ನಾಗಿಲ್ಲ, ಏನಾಗೈತೆ?
ಚೆಂದಾಗಿ ಲೂಸ್ ಲೂಸ್ ಆಗೈತಿ. ಚೇಂಜ್ ಮಾಡ್ಕೊಂಬ ಹೋಗು, ಚೇಂಜ್ ಮಾಡ್ಕೊಂಬ ಹೋಗು. ಸೊ ನನ್ನ ಈ ಔಟ್ಫಿಟ್ನ ಸಾರಾ ವೈಷ್ಣವ್ ವಸ್ತ್ರ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ಕಳಿಸಿದ್ದಾರೆ. ಸೊ ಹಿಂಗಿದೆ ನೋಡಿ, ದುಪ್ಪಟ್ಟ ನೋಡಿ ಎಷ್ಟು ಚೆನ್ನಾಗಿದೆ. ಡ್ರೆಸ್ ನೋಡಿ, ಕಾಟನ್ ಮಾತ್ರ ಸೂಪರ್ ಆಗಿದೆ ಬಟ್ಟೆ, ಮಲ್ ಕಾಟನ್ ಚೆನ್ನಾಗಿದೆ. ಹೆಂಗೆ ಕಾಣಿಸ್ತಾ ಇದೆ ನನ್ನ ಔಟ್ಫಿಟ್ ಅಂತ ಹೇಳಿ ಕಮೆಂಟ್ ಹಾಕಿ. Thank you Shilpa ಅವರೇ, ಡ್ರೆಸ್ ತುಂಬ ಚೆನ್ನಾಗಿದೆ. ಹೋಗಿ ರೆಡಿ, ವಿಡಿಯೋ ಮಾಡಕ್ಕೆ ಬಿಡು. ಲೂಸ್ ಆಗೈತಿ, ಚೇಂಜ್ ಮಾಡ್ಕೊಂಬ ಹೋಗು, ಚೇಂಜ್ ಮಾಡ್ಕೊಂಬ ಹೋಗು. ಸೊ ನನ್ನ ಈ ಔಟ್ಫಿಟ್ನ ಸಾರಾ ವೈಷ್ಣವ್ ವಸ್ತ್ರ ಅನ್ನೋ ಒಂದು ಇನ್ಸ್ಟಾಗ್ರಾಮ್ ಪೇಜಿಂದ ಕಳಿಸಿದ್ದಾರೆ. ಸೊ ಹಿಂಗಿದೆ ನೋಡಿ, ದುಪ್ಪಟ್ಟ ನೋಡಿ ಎಷ್ಟು ಚೆನ್ನಾಗಿದೆ. ಡ್ರೆಸ್ ನೋಡಿ, ಕಾಟನ್ ಮಾತ್ರ ಸೂಪರ್ ಆಗಿದೆ ಬಟ್ಟೆ, ಮಲ್ ಕಾಟನ್ ಚೆನ್ನಾಗಿದೆ. ಹೆಂಗೆ ಕಾಣಿಸ್ತಾ ಇದೆ ನನ್ನ ಔಟ್ಫಿಟ್ ಅಂತ ಹೇಳಿ ಕಮೆಂಟ್ ಹಾಕಿ. Thank you Shilpa ಅವರೇ, ಡ್ರೆಸ್ ತುಂಬ ಚೆನ್ನಾಗಿದೆ. ಹೋಗಿ ರೆಡಿ, ವಿಡಿಯೋ ಮಾಡಕ್ಕೆ ಬಿಡು. ಡ್ರೆಸ್ ಬೇಕಂತ ಹೇಳಿದರೆ ನಾನು ಅವ್ರ ಇನ್ಸ್ಟಾಗ್ರಾಮಲ್ಲಿ ಏನೋ ಒಂದು ಪ್ರಮೋಷನ್ ವಿಡಿಯೋ ಮಾಡಿ ಹಾಕಿರ್ತೀನಿ. ಸೊ ನಿಮಗೂ ಬೇಕಂತ ಹೇಳಿದರೆ ಹೋಗಿ ಮಾಡಿ, ಬೇಕಂತ ಹೇಳಿದರೆ ಬೈ ಮಾಡಿ. ಕ್ವಾಲಿಟಿ ಮಾತ್ರ ಸೂಪರ್ ಆಗಿದೆ. ಅದೇ ಥರ ಡಿಸೈನ್ ನೋಡಿ,
ಕ್ವಾಲಿಟಿ ಮಾತ್ರ ಸೂಪರಾಗಿತ್ತು. ಒಂಥರ ಕಾಟನ್ ಬಟ್ಟೆ, ತುಂಬ ಕಂಫರ್ಟೇಬಲ್ ಫೀಲ್ ಇತ್ತು ನನಗೆ. ಈ ಥರ ಟಾಪ್ ನಾನು ಯಾವಾಗಲೂ ಹಾಕ್ಕೊಂಡಿದ್ದಿಲ್ಲ, ಸೊ the first time ಹಾಕ್ಕೊಂಡಿದ್ದು, but full comfortable ಅಂತ ಅನ್ನಿಸ್ತಾ ಇತ್ತು. ಸೊ ನೋಡಿ, ಹಿಂದಿನ ದಿನವೇ ನನಗೆ ಆ್ಯಕ್ಚುಲಿ ಬಂದಿದ್ದು ಅದು. ನಾನು ನನ್ನ ಹತ್ರ ಇರೋ ಟಾಪ್ನ ಆಲ್ಟ್ರೇಷನ್ ಕೂಡ ಮಾಡಿಸಿರ್ಲಿಲ್ಲ, ಸ್ವಲ್ಪ ಹೆಲ್ತ್ ಇಶ್ಯೂ ಇತ್ತು ಅನ್ನೋ ಕಾರಣಕ್ಕೆ.
ಸೊ ಮಾಡಿಸಿದ್ರಾಯ್ತು ಅಂತ ಅಂದ್ಕೊಂಡು ಮಾಡಿಸ್ಕೊಂಡಿದ್ದೆ, ಒಂದು ಮಾಡಿಸಿದ್ದೆ ಅಷ್ಟೇ. ಬಟ್ ಇವ್ರು ಕಳಿಸ್ಕೊಟ್ರಲ್ಲ, ಇನ್ನು ಇವ್ರ ಪ್ರಮೋಷನ್ ಅಂತ ಹೇಳಿದ್ರೆ ಸುಮ್ಮನೆ ಲೇಟ್ ಆಕತ್ತಿ, ಯಾಕೆ ಸುಮ್ಮನೆ ಲೇಟ್ ಮಾಡೋದು ಪ್ರಮೋಷನ್ನ ಅಂಥೇಳಿ. ಸೊ ಅವ್ರು ಒಂಥರ ಕೋ ಇನ್ಸಿಡೆನ್ಸ್ ಅನ್ನೋ ಥರ ಬರ್ತಡೇ ಹಿಂದಿನ ದಿನವೇ ಬಂದುಬಿಡ್ತು. ಸೊ ಕ್ವಾಲಿಟಿನೂ ಚೆನ್ನಾಗಿತ್ತು, ಗ್ರ್ಯಾಂಡು ಇತ್ತಲ್ಲ, ಸೊ ಹಾಗಾಗಿ ಇದನ್ನೇ ಹಾಕ್ಕೊಂಬಿಟ್ರಾಯ್ತು ಅಂಥೇಳಿ ಅಂದ್ಕೊಂಡೆ. ರಾಜು ಸಂಜೆ ಬಂದಮೇಲೆ ಕೇಳೋಣ ಏನಂತಾರೆ ಮತ್ತು ಅವರು, ಅಯ್ಯೋ ಬೇಡನ ಅಂದ್ಬಿಡ್ತಾರೆ, ನಾವು ಕೊಡಿಸಿದ್ದೆ ಹಾಕೋಬಿಡು, ಮತ್ತು ಬೇರೆಯವ್ರು ಕೊಡಿಸಿದ್ದು ಬೇರೆಯವ್ರು ಕೊಟ್ಟಿದ್ದು ಅಂತ ಹೇಳಿದ್ರೆ ಚೆಂದ ಅಂತ ಅನ್ಸಲ್ಲ ಅಂತ ನಾನು. ಹಾಗಾಗಿ ಕೇಳೋಣ ಅಂಥೇಳಿ ಸಂಜೆ ಬಂದಮೇಲೆ ತೋರಿಸಿದೆ, ಚೆನ್ನಾಗೈತಿ ತಗೋ ಸರಿ ಇದನ್ನೇ ಹಾಕ್ಕೊಂಡು ಮತ್ತು ಹಾಕೊಂಬಿಡು, ಅವ್ರಿಗೂ ಪ್ರಮೋಷನ್ ಆಕತಿ, ಸೊ ಗ್ರ್ಯಾಂಡೂ ಐತಿ ಅಂತ ಹೇಳಿದರು. ಹಾಗಾಗಿ ಸೊ ನೆಕ್ಸ್ಟ್ ಡೇ ಹಾಕ್ಕೊಂಡ್ರೆ ಆಯ್ತು ಅಂತ ಒಂದು ಸ್ವಲ್ಪ ಆ್ಯಕ್ಚುಲಿ ನಾನು ಎಲ್ ಸೈಜ್ ತರಿಸಿದ್ದು, ನನ್ಗೆ ಕಂಫರ್ಟೇಬಲ್ ಅಂತ ಹೇಳಿದರೆ ಎಮ್ ಸೈಜು, ಬಟ್ ಒಂದು ಸ್ವಲ್ಪ ಲೂಸೇ ಇರಲಿ ಅನ್ನೋ ಕಾರಣಕ್ಕೆ ಎಲ್ ಸೈಜ್ ತರಿಸಿದ್ದೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ, ನೀವು ಆಲ್ರೆಡಿ ನೋಡಿರ್ತೀರ, ಬಟ್ ಹಿಂದಿನ ದಿನ ಬಂದಿದ್ದ ವಿಡಿಯೋ ಮಾಡ್ಕೊಂಡಿದ್ನಲ್ಲ, ಸೊ ಅದನ್ನು ಕೂಡ ಇದ್ರ ಜೊತೆಗೆ ನಾನು ಓಪನ್ ಮಾಡೋ ವಿಡಿಯೋನ ಸಹ ತೊಗೊಂಡಿದ್ನಲ್ಲ, ಅದನ್ನು ಕೂಡ ಇದ್ರ ಜೊತೆಗೆ ಆ್ಯಡ್ ಮಾಡಿದೆ ನೋಡಿ. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಮಾತ್ರ ಸಖತ್ತಾಗಿದೆ. ಸೊ ಬೆಳಗ್ಗೆ ಎದ್ದ ತಕ್ಷಣವೇ ಆವತ್ತಿನ ದಿನ ಸ್ವಲ್ಪ ಕಡಲೆಬೇಳೆ ಉದ್ದಿನಬೇಳೆ ಹಾಕಿ ವಡೆ ಮಾಡಿಕೊಂಡು, ಸ್ವಲ್ಪ ರಾತ್ರಿ ರೈಸ್ ಉಳಿದಿತ್ತು, ಆ ರೈಸಿಗೆ ಮಾಡ್ಕೊಂಡ್ರಾಯ್ತು ಅಂಥೇಳಿ ತಿಂದ್ವಿ. ಇನ್ನು ರಾಜು 15th ಇದ್ದಿದ್ದಕ್ಕೆ ಅವ್ರು ಹೋಗಿ ಅವ್ರ ಆಫೀಸಲ್ಲಿ ಫ್ಲಾಗ್ ಹಾಸ್ಟಿಂಗ್ ಎಲ್ಲ ಮಾಡ್ಕೊಂಡು ಅಲ್ಲಿ ತಿಂಡಿ ಗಿಂಡಿ ತಿಂದು ಬಂದ್ವಿ. ನಮ್ಮಿಬ್ಬರಿಗೋಸ್ಕರ ಅಷ್ಟೇ ಅಲ್ಲ ಅಂಥೇಳಿ ನೈಟ್ ಚಿತ್ರಾನ್ನ, ನೈಟ್ ರೈಸ್ ಉಳಿದಿದ್ದನ್ನ ಚಿತ್ರಾನ್ನ ಮಾಡ್ಕೊಂಡು ಒಂದು ಎರಡೆರಡು ವಡೆ ಮಾಡ್ಕೊಂಡ್ವಿ. ಸೊ ಜೊತೆಗೆ ಒಂದು ಕಪ್ ಟೀನೂ ಇಟ್ಕೊಂಡ್ವಿ, ಬೆಳಗ್ಗೆ ಚಳಿ ಇತ್ತಲ್ಲ ಅಂಥೇಳಿ. ಸೊ ಹಂಗಾಗಿ ವಡೆ ಮಾಡಿಕೊಂಡು ಬೆಳಗ್ಗೆ ತಿಂಡಿ ಗಿಂಡಿ ಎಲ್ಲ ತಿನ್ಕೊಂಡು, ಶುಕ್ರವಾರ ಬೇರೆ ಇತ್ತು, ಪೂಜೆ ಗೀಜೆ ಎಲ್ಲ ಮುಗಿಸ್ಕೋಬೇಕಾಗಿತ್ತು. ಹಾಗಾಗಿ ಬೇಗ ಬೇಗ ತಿಂಡಿ ರೆಡಿ ಮಾಡಿಬಿಟ್ರೆ ಆಯಿತು. ಆಮೇಲೆ ಸ್ನಾನ ಪೂಜೆ ಮಾಡಿಕೊಂಡು ಬೇಗ ಬೇಗ ಸ್ನಾನ ಪೂಜೆ ಮಾಡಿದ್ರೆ ಆಯ್ತು ಅಂಥೇಳಿ ಇವೇನೋ ಮಂಡಕ್ಕಿ ತಂದಿದ್ಲು ನೋಡ್ರಿ ಅಕ್ಕಿ, ಚೆನ್ನಾಗಿತ್ತಂತೆ ಟೇಸ್ಟ್. ಹಾಗೆ ನಾನು ವಿಡಿಯೋ ತೊಗೊಂಡೆ. ಸೊ ಬೆಳಗ್ಗೆ ತಿಂಡಿ ಅಂತೂ ವಡೆ ಮತ್ತು ಚಿತ್ರಾನ್ನ ಆಗಿಬಿಟ್ಟಿತ್ತು. ಸೊ ಇದ್ರ ಜೊತೆಗೇನೆ ಹಿಂದಿನ ದಿನ ನೋಡಿ ಮಲಗ್ದವಳನ್ನ ಎಬ್ಬಿಸ್ಕೊಬಂದು, ಹಾಗೆ ಗೊತ್ತಿಲ್ಲದೇನೆ ಕೇಕ್ ಯಾವಾಗ ತಗೊಬಂದು ಫ್ರಿಜ್ಜಿಗೆ ಇಟ್ಟಿದ್ದಾರೋ ಏನೋ ಗೊತ್ತಿಲ್ಲ ಇವರು. ಒಟ್ಟಲ್ಲಿ ನಾನು ಮಲಗಿದೆ ಹೋಗಿ, ನಾನು ಆ ಟೈಮಲ್ಲಿ ಕೇಕ್ ತಗೊಬಂದಿಟ್ರು.
ಯಾವ ಸಾಮಾನ್ ರಾಜ? ಅಬ್ಬೋ ಮಗ
ಅಲ್ಲಿ ಬಿಟ್ಟಿದ್ದೆ ನಾನು ಸ್ವಲ್ಪ ಕೂತ್ಕೊಂಡಂಗೆ ಆಗ್ತಾಯಿತ್ತು ಅಂಥೇಳಿ.
ವ್ಲಾಗ್ ಒಳಗೆ ಒಂದು ವಿಶ್, ಹ್ಯಾಪಿ birthday ಏನು ಅಂತ ಏನು ಬರ್ಸಿದ್ರಿ?
Thank you, thank you, thank you.
Surprise, nice
ನಂದು ವೇಲೆಲ್ಲ ಹೋಗೈತಿ ನನಗೆ.
ಲೈಫ್. ನಿಂಗೆ ಹೇಳಿ ಮಾಡ್ತಾರೆ
ಆದ್ರೆ ಒಂಚೂರು ಎಲ್ಲಿ ಸಿಡಿದು ಬಿಟ್ಟು ಕೊಟ್ಟಿಲ್ಲಲ್ಲ ಅಂತ, ಎಷ್ಟೊತ್ತನಾಗ ಮಾಡಿರಿ ದಂಧೆ ನೀವು ಬಿಡಾರು ಅಂತ.
ಹಾಂ, ಅಯ್ಯೋ, ವಿಡಿಯೋ ಆನ ಮಾಡಿರಲ್ಲ ನೀವು.
ಬ್ಯಾಕು ಫ್ರಂಟ್ ಎರಡು ಚೆನ್ನಾಗಿ ಬಂತು.
ಇಲ್ಲ,
ಆನ್ ಆಯ್ತದು.
ಐತೆ.
ಹಾಂ, ಯಾ.
ಲೈಟ್ ಆಫ್ ಮಾಡೋಣ, ಇರಲಿ.
Happy birthday to you, happy birthday to you,
To you. ಹ್ಞೂ, ಹೇಳ್ರಿ.
happy birthday to you. ಅಯ್ಯ, ಅದೇ ಅದೇ ಬರ್ತದೆ ನೋಡಿದೆ.
ಹಾಂ ಹಾಂ.
ಲೇಟ್ ಆಫ್ ಮಾಡು. ಆಫ್ ಮಾಡೋಣ.
ಹಾಂ, ಹೌದು, ಒಂದು ನಿಮಿಷ
ಹ್ಞೂ.
ಮಾಡಿ. Happy birthday.
ಎಲ್ಲಿ?
ಇದೇ ಹತ್ತವಲ್ದಾಗಿತ್ತಲ್ಲ.
ವಿಡಿಯೋ ಆನ್ ಮಾಡಿಲ್ಲ ಅಲ್ಲಿ ಇನ್ಸ್ಟಾಗ್ರಾಮಾಗೆ.
ಹಾಂ, ಬಂತು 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 ಬಂತು.
Happy birthday.
Happy birthday to you. Cut ಮಾಡಿ ಕೇಕ್ ಕಟ್. ಈ ಕಡೆ ಈ ಸೈಡ್ ಕಟ್ ಮಾಡಿ ಸೈಡ್.
ಕೇಕಿನ ತೆಗ್ದ್ರಾ ಫೋಟೋ?
ಅಯ್ಯೋ, ತೆಗಿಯಲ್ಲ.
ತೆಗಿ ಒಂದಿಗೆ ಫಸ್ಟ್.
ತಳ್ಳಿ ತಳ್ಳಿ ತಳ್ಳಿ, ಹಿಂಗೆ ಮಾಡಿಬಿಟ್ಟು ಒಂದು ಫೋಟೋ ತೆಗಿಬೇಕು.
ನೋಡಿ, ಈ ಥರ ಕೇಕ್ ಮಾಡಿಸಿದ್ರು, ಚೆನ್ನಾಗಿತ್ತು ಕೇಕ್, ಟೇಸ್ಟ್ ಚೆನ್ನಾಗಿತ್ತು. ಒಟ್ಟಲ್ಲಿ ಈ ವರ್ಷದ ಆ ದಿನ ಒಂಥರ ಚೆನ್ನಾಗಿತ್ತು, ಖುಷಿಯಾಗಿತ್ತು. ಯಾವಾಗಲೂ ಈಗ ಫಾರ್ ಎಕ್ಸಾಂಪಲ್ ಅಂತ ಹೇಳಿದರೆ 2024ರಿಂದ 25 ಬಂತು ಅಂದ್ಬಿಟ್ರೆ ಒಂದು ವರ್ಷ ಹೆಚ್ಚಿಗೆ ಆಗ್ಬಿಡ್ತಲ್ಲಪ್ಪ ದೇವರೇ, ನಾನು ಅಂದ್ಕೊಂಡಿದ್ದು ದೇವ್ರಿನ್ನು ನನಗೆ ಈಡೇರಿಸಲೇ ಇಲ್ಲಲ್ಲ ಅನ್ನೋ ಬೇಜಾರೊಂದು ಇರ್ತಿತ್ತು. ಏನೇ ಹೇಳಿ ನಿಮಗೆ ಈ ವರ್ಷಗಳು ದಾಟ್ತಾ ಹೋದಂಗೂ ನಮ್ಮ ಏಜ್ಗಳು ಜಾಸ್ತಿ ಆಗ್ತಾ ಹೋಗುತ್ತೆ. ಏಜ್ ಜಾಸ್ತಿ ಆದಂಗೂ ಸೊ ನಾವು ಅಂದ್ಕೊಂಡಿರೋದು ಆಗಲಿಲ್ಲಲ್ಲಪ್ಪ ದೇವರೇ ಅನ್ನೋ ಒಂದು ಬೇಜಾರಿದ್ದೇ ಇರ್ತೈತಲ್ಲ. ವರ್ಷ ಹಂಗೆ ಬೇಜಾರು ಇರ್ತಾನೆ ಇರ್ತಿತ್ತು. ಬಟ್ ಈ ವರ್ಷ ಏನೋ ಒಂದು ಹೋಪು, ಆ ಗಣೇಶ ಆಗಲಿ ಎಲ್ಲವೂ ಆಗಲಿ ಕೈ ಬಿಡಲ್ಲ ಅನ್ನೋ ಒಂದು ಹೋಪು ಈ ವರ್ಷ ನನ್ನ ಮನಸ್ಸಲ್ಲಿ ಏನೋ ಅಗಾಧವಾಗಿ ಬೇರೂರ್ಬಿಟ್ಟೈತಿ. ಹಾಗಾಗಿ ಈ ವರ್ಷದ ದಿನ ಒಂಥರ ಖುಷಿ ಅಂತ ಅನ್ನಿಸ್ತು. ಇಷ್ಟು ಈಗೊಂದು 5-6 ವರ್ಷದಿಂದನೂ ಇಲ್ಲದೆ ಇರೋ ಖುಷಿ ಏನೋ ನಿನ್ನೆ ದಿನ ಒಂಥರ ಖುಷಿ ಅಂತ ಅನ್ನಿಸ್ತು. Because ದೇವ್ರ ಮೇಲಿರೋ ನಂಬಿಕೆ ನನಗೆ ಜಾಸ್ತಿ ಆಗೈತಿ ಅಂತ ಹೇಳ್ಬೋದಷ್ಟೆ. ಏನೋ ನಂಗೇನೋ ಒಂದು ಒಳ್ಳೇದು ಮಾಡಬೇಕು ಅಂತಲೇ ಅವನು ಕ್ರಿಯೇಟ್ ಮಾಡ್ತಿದ್ದಾನೆ ಅಂತ ಅನ್ಸುತ್ತೆ ಅಷ್ಟೆ.
Happy birthday to you.
Thank you.
ಆ ಒಂದು ಫೀಲಲ್ಲಿ ನಾನು ಖುಷಿಯಾಗಿದ್ದೆ ನಿನ್ನೆ ದಿನ. ಸೊ ಕೇಕಿಗೆಲ್ಲ ತಗೊಬಂದರು, ಕೇಕೆಲ್ಲ ಕಟ್ ಮಾಡಿ ಎಲ್ಲರೂ ತಿಂದ್ವಿ.
ನೋಡಪ್ಪ, ಅಷ್ಟೊಂದು ನನಗೆ ಇದು ಮಾಡೋದು ಅಷ್ಟು ಕೆಳಗಡೆ ಸಾಕು.
ಸ್ವಲ್ಪ ಸುಸ್ತಿದ್ದಕ್ಕೆ ಫೇಸ್ ಆ ಥರ ಇತ್ತಷ್ಟೇ.
ಏನಾಗಲ್ಲ, ತಿನ್ನು ಒಂದಿನ.
ಸೊ 2 ಡೇಸ್ ಒಂದು ಸ್ವಲ್ಪ ಸುಸ್ತು ಗೊತ್ತೇ ಇರುತ್ತಲ್ಲ ಲೇಡೀಸ್ದು.
ಒಂದು ಫೋಟೋ ತೆಗಿಯೋಕೆ ಕೈ ಅಡ್ಡ ತಂದೀನಿ.
ಸೊ ಹಂಗಾಗಿ ಸ್ವಲ್ಪ ಸುಸ್ತಿತ್ತು. ಹಾಗಾಗಿ
Happy birthday.
Thank you.
ವಿಡಿಯೋ ಅಲ್ಲಿ ಹೋತ ಹೆಂಗಾಗೈತಾ? Thank you. Nice.
So ಖುಷಿಯಿಂದನೇ cake cut ಮಾಡಿ ಸೊ ಎಲ್ಲರೂ ಕೇಕ್ ತಿಂದ್ವಿ. ನನಗಾರ ಚಾಕ್ಲೇಟ್ ಫ್ಲೇವರ್ ಅಂದ್ರೆ ಭಾಳ ಇಷ್ಟ, ಹಾಗಾಗಿ ರಾಜು ಚಾಕ್ಲೇಟ್ ಫ್ಲೇವರಿಂದ ಬುಕ್ ಮಾಡಿದ್ರು, ಏನು ತೊಗೊಬಂದರೋ ಗೊತ್ತಿಲ್ಲ. ಸೊ ಊಟ ಗೀಟ ಎಲ್ಲ ಮಾಡ್ಕೊಂಡು ನಾನು ಬೇಗನೆ ಮಲಗಿಬಿಟ್ನಲ್ಲ, ಹಾಗಾಗಿ ಗೊತ್ತಾಗಲಿಲ್ಲ ಯಾವಾಗ ತೊಗೊಬಂದಿಟ್ರು ಏನು, ಇವರಿಬ್ಬರು ಯಾವಾಗ ಈ ಐಡಿಯಾ ಮಾಡ್ಕೊಂಡಿದ್ರು ಏನು ಅಂಥೇಳಿ. ಸೊ ಯಾವಾಗಲೂ ನಾವಿಬ್ಬರೇ ಇರ್ತಿದ್ವಿ. ನನಗನ ಈ ಕೇಕಿ ಕಟ್ ಮಾಡೋದೆಲ್ಲ ಅವಾಯ್ಡ್ ಮಾಡಿಬಿಟ್ಟಿದ್ದೆ ನಾನು ಇತ್ತೀಚೆಗೆ. ಒಂದು 2-3 ವರ್ಷದಿಂದ ಈ ಟೈಮಲ್ಲಿ ಮಕ್ಕಳು ಮರಿ ಕೇಕ್ ಕಟ್ ಮಾಡಿಸೋ ಪ್ಲೇಸಲ್ಲಿ ನಮ್ಮದೆಲ್ಲ ನನಗೆ ಯಾಕೋ ಬೇಡ ಅಂತ ಅನಿಸಿ ಕಟ್ ಮಾಡಿಸೋದೇ ಬಿಟ್ಬಿಟ್ಟಿದ್ವಿ. ಇತ್ತೀಚೆಗೆ ನನಗೆ ಇಷ್ಟ ಆಗ್ತಿರ್ಲಿಲ್ಲ, ತರಬೇಡ ಹಾಗೆ ಹಿಂಗೆ ಅಂತಿದ್ದೆ. ಸೊ ಹಾಗಾಗಿ ನನ್ನ ಖುಷಿ ಮುಂದೆ ಅವನು ಇರಲಿ, ನೀ ಹೆಂಗೆ ಹೇಳ್ತೀಯ ಹಂಗೆ ಅಂತೇಳಿ ತರ್ತಾನೆ ಇರಲಿಲ್ಲ. ಸೊ ಒಟ್ಟಲ್ಲಿ ಈ ವರ್ಷ ಕೇಕ್ ತಗೊಬಂದು ಕೇಕ್ ಕಟ್ ಮಾಡಿ 2025 ಒಂಥರ ಏನೋ ಚೇಂಜ್ ಇದೆ ಲೈಫಲ್ಲಿ ಅಂತ ಅನಿಸ್ತೈತಿ.
ಮಲ್ಗ್ದಾರ್ನ ಎಬ್ಬಿಸಿ ಕರ್ಕೊಬಂದು ಇಲ್ಲಿ ಇಷ್ಟು ಹೊಲಸು ಎಬ್ಬಿಸ್ಬಿಟ್ರ ಕಾಣಕ್ಕೆ ಇದ್ರೊಳಗೆ. ಅದು ಬರ್ತಡೇಗೆ ಕೇಕ್ ತಗೊಬಂದು ಕಟ್ ಮಾಡಿಸಿದ್ರು. Thank you, thank you so much.
Happy birthday.
100 ರೂಪಾಯಿ ಬಂದಿದೆ ಗಿಫ್ಟ್.
Birthday gift.
ಡಮ್ ಅನ್ಸಿದಿಲ್ಲ, ಅದ್ರೊಳಗೆ ಪಾಪರ್ ಒಳಗೆ ಬಂದೈತಿ. ತಗೋ,
ಸ್ಟೇಷ್ನರಿ ಅಂಗಡಿಯವ್ರು ಕೊಟ್ರ.
ಇದು ನಿನ್ನ ಗಿಫ್ಟ್.
400 ರೂಪಾಯಿ ನಿಮ್ಮ ಬರ್ಡೇ ಗಿಫ್ಟು. So great.
200 ರೂಪಾಯಿ.
ಸೊ ನೆಕ್ಸ್ಟ್ ಡೇ ಹೇಳಿದ್ನಲ್ಲ, ಬೆಳಗ್ಗೆನೇ ಕಡಲೆಬೇಳೆ ವಡೆ ಮಾಡ್ಕೊಂಡು ತಿಂಡಿ ಗಿಂಡಿ ತಿಂದು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು, ಶುಕ್ರವಾರ ಇದ್ದಿದ್ದರಿಂದ ಇನ್ನು 4ನೇ ಶುಕ್ರವಾರ ಬೇರೆ ಅಲ್ವಾ ಶ್ರಾವಣದ್ದು, ಹಾಗಾಗಿ ಮುಗಿಸ್ಕೊಂಡು ನಮ್ಮ ಎಲೆಕ್ಟ್ರಾನಿಕ್ ಸಿಟಿ ಮೆಟ್ರೋ ಸ್ಟಾರ್ಟ್ ಆಗಿತ್ತಲ್ಲ, ಸೊ ಮೆಟ್ರೋದಲ್ಲಿ ಒಂದು ಜರ್ನಿ ಹೋಗಿ ಬರೋಣ ಅಂತ ಒಂದು ಖುಷಿಯಿಂದ ಹೋಗಿ ಬರೋಣ ಅಂಥೇಳಿ ಮೆಟ್ರೋದಲ್ಲಿ ಹೋಗ್ತಾಯಿದ್ದೆ ನೋಡಿರಿ. ಹಾಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಬರೋಣ ಅಂಥೇಳಿ ಇಲ್ಲೇ ಇರೋ ದೇವಸ್ಥಾನಕ್ಕೆ ಹೋಗ್ಬೋದಾಗಿತ್ತು. ಬಟ್ ಏನೋ ಒಂದೆಲ್ಲೂ ಹೋಗೋದು ಬದಲು ಮೆಟ್ರೋ ಜರ್ನಿ ಹೆಂಗೈತಿ, ಹಲ್ದಿ ಮಾರ್ಗ ಹೆಂಗೈತಿ, ನಮ್ಮ ಕಡೆದು 8 ವರ್ಷದ ಮೇಲೆ, 8-9 ವರ್ಷದ, ಸತತ 8-9 ವರ್ಷದ ಮೇಲೆ ಇಲ್ಲಿ ಮೆಟ್ರೋ ಸ್ಟಾರ್ಟ್ ಆಗಿತ್ತು ನೋಡಿರಿ. ಎಲೆಕ್ಟ್ರಾನಿಕ್ ಸಿಟಿ ಟು, ಎಲೆಕ್ಟ್ರಾನಿಕ್ ಸಿಟಿ ಅಲ್ಲ, Bommasandra to RV road ಅಂಥೇಳಿ ಮಾಡಿದ್ದಾರೆ, ರಾಷ್ಟ್ರೀಯ ವಿದ್ಯಾಲಯ ರಸ್ತೆ ಕಡೆ. ಸೊ ಎಲೆಕ್ಟ್ರಾನಿಕ್ ಸಿಟಿಯಿಂದ. ಸೊ ಹಾಗಾಗಿ ಒಂದು ರೌಂಡ್ ಹೋಗಿ ಬಂದ್ರಾಯ್ತು ಅಂಥೇಳಿ ಹೊರಟಿದ್ವಿ ನೋಡಿರಿ. ಏನೋ ಒಂದು ಹೆಲ್ಪ್ಫುಲ್ ಆಗೈತಿ ಈಗ ಈ ಮೆಟ್ರೋ ಇಲ್ಲಿ ಸ್ಟಾರ್ಟ್ ಆಗಿರೋದ್ರಿಂದ.
ಮತ್ತೆ ಈಗ ಹತ್ತದ ಇನ್ನೊಂದ್ಸಲ.
ಟ್ರಾಫಿಕ್ ಕಡಿಮೆ ಆಗುತ್ತೆ, ಇನ್ನು ಬೇಜಾರಂತ ಅನಿಸಲ್ಲ ನಮ್ಮ ಕಡೆ ಬರೋರಿಗೆ ಮೆಟ್ರೋ ಇರೋದ್ರಿಂದ.
ನಿಮ್ಮ ತಲೆ ಬಗ್ಗೆ ಎಚ್ಚರ, ತಲೆ ದೂರ.
ಬಟ್ ಮೆಟ್ರೋದಲ್ಲಿ ಮಾತ್ರ ಜನ ಜಾತ್ರೆ, ಇಲ್ಲಿ ಇರೋಷ್ಟು ಜನ ಇಲ್ಲಿಗೆ ಯಾವಾಗೋ ಆಗಬೇಕಾಗಿತ್ತು ಮೆಟ್ರೋ, ಬಟ್ ತುಂಬ ಲೇಟಾಗಿ ಮೆಟ್ರೋ ಆಯಿತು. ಸೊ ಇಲ್ಲಿರೋ IT BT ಇಲ್ಲಿರೋ ಜನಗಳು ಈ ಕಡೆನೇ ನಮ್ಮ ಉತ್ತರ ಕರ್ನಾಟಕ ಜನ ಜಾಸ್ತಿ ಇರೋದು, ಇಲ್ಲೇ ಫಸ್ಟ್ ಆಗಬೇಕಾಗಿತ್ತು ಮೆಟ್ರೋ, ಬಟ್ ಲೇಟಾಗಿ ಮೆಟ್ರೋ ಸ್ಟಾರ್ಟ್ ಆಗೈತೆ. ಆದರೂ ಪರವಾಗಿಲ್ಲ, ಫೈನಲಿ ನಮ್ಮ ಏರಿಯಾದಲ್ಲೂ ಕೂಡ ಮೆಟ್ರೋ ಬಂತು. ಸೊ ಮೆಟ್ರೋ ಇಳ್ಕೊಂಡ್ವಿ. ಇಳ್ಕೊಂಡಾದಮೇಲೆ ಅಲ್ಲೇ ಹೋಗಿ ಎಳ್ನೀರು ಕುಡಿದ್ವಿ. ಬೆಳಗ್ಗೆ ತಿಂಡಿ ತಿಂದಿದ್ವಲ್ಲ, ಹಾಗಾಗಿ ಒಂದೊಂದು ಇಬ್ಬರು ಮೂರು ಜನನೇ ಎಳ್ನೀರು ಕುಡಿದು ಟೆಂಪಲ್ಗೆ ಹೋಗಿ, ಸೊ ಟೆಂಪಲ್ ದರ್ಶನ ಎಲ್ಲ ಮಾಡಿಕೊಂಡು ಮಾಮೂಲಿ ಯಥಾಸ್ಥಿತಿ ಹೆಂಗಿರ್ತೈತಿ ಹಂಗೆ ನಾನು ಸ್ನಾನ ಪೂಜೆ ಎಲ್ಲ ಮುಗಿಸ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡಿಕೊಂಡು ಗೋಲ್ಗಪ್ಪ ಗೋಲ್ಗಪ್ಪ ನೋಡಿದ್ಲೆ ತಿನ್ಬೇಕಂತ ಅನಿಸ್ತಿದೆ. ಹೊಟ್ಟೆ ಹಸಿವಾಗಿತ್ತು ಅಂತ ರಾಜುಗೆ, ಹಾಗಾಗಿ ನಮಗೂ ಹಸಿವಾಗಿತ್ತು. ಹಾಗಾಗಿ ಒಂದೊಂದು ಪ್ಲೇಟ್, ಮೂರು ಜನ ಒಂದೊಂದು ಪ್ಲೇಟ್ ಗೋಲ್ಗಪ್ಪ ತಿಂದು ಸೊ ರಿಟರ್ನ್ ಮನೆಗೆ ಬಂದ್ವಿ. ಸಂಜೆಗೆ ನನ್ನ ಫ್ರೆಂಡ್ ಒಬ್ಬಳು ಹೋದ ವರ್ಷ ವರಮಹಾಲಕ್ಷ್ಮಿ ಹಬ್ಬ ಮಾಡಿರಲಿಲ್ಲ. ಸೊ ಹಂಗಾಗಿ ಅವ್ರ ಮನೆಗೆ ಹೋಗಿ ಕುಂಕುಮ ತೊಗೊಂಡು ಬಂದು, ಅಂದರೆ ಮಧ್ಯಾಹ್ನನೂ ಎಲ್ಲೂ ಊಟಕ್ಕೆ ಹೋಗಲಿಲ್ಲಲ್ಲ, ಹಾಗಾಗಿ ನೈಟ್ ಊಟಕ್ಕೆ ಎಲ್ಲರೂ ಹೋಗೋಣ ಅಂತ ಹೇಳಿ ಇಲ್ಲೇ ಒಂದು ಕಪೂರ್ಸ್ ಕೆಫೆ ಅಂಥೇಳಿ ಒಂದು ಪಂಜಾಬಿ ಹೋಟೆಲ್ ಇದೆ, ತುಂಬ ಚೆನ್ನಾಗಿದೆ. ಅಲ್ಲಿ ಆ್ಯಂಬಿಷನ್ ಮಾತ್ರ ತುಂಬ ಚೆನ್ನಾಗಿ ಒಂಥರ ಡಾಬಾ ಸ್ಟೈಲ್ ಇದೆ, ಡಾಬಾ ಲುಕ್ಕು ಕೊಡುತ್ತೆ, ಟೇಸ್ಟು ಕೂಡ ಅಷ್ಟೇ. ಹೋದ ಸಲ ಯಾಕೋ ನಂಗೆ ಅಷ್ಟು ಟೇಸ್ಟ್ ಅನ್ನಿಸ್ಲಿಲ್ಲ. ನಾನೀಗ ಲಾಸ್ಟ್ ನ್ಯೂ ಇಯರ್ 25 ನ್ಯೂ ಇಯರ್ ಅಲ್ಲ, 24th 2024ರ ನ್ಯೂ ಇಯರ್ಗೆ ನಾವು ಹೋಗಿದ್ವಿ ನೈಟ್ ಊಟಕ್ಕೆ ಅಲ್ಲಿಗೆ. ಆವಾಗ ನಂಗೆ ಟೇಸ್ಟ್ ಅಂತ ಅಷ್ಟು ಚೆನ್ನಾಗಿ ಅನ್ನಿಸ್ಲಿಲ್ಲ. ಬಟ್ ನಾವು ಸೆಲೆಕ್ಟ್ ಮಾಡಿದ ಫುಡ್ಡು ಆ ಥರ ಇತ್ತೋ ಏನೋ ಗೊತ್ತಿಲ್ಲ, ಹಾಗಾಗಿ ನಾನು ಅಲ್ಲಿಗೆ ಹೋಗೋದೇ ಬಿಟ್ಬಿಟ್ಟಿದ್ವಿ. ಬಟ್ ಈ ನೋಡೋಣ ಒಂದು ಸಲ ಅಂಥೇಳಿ ಸೊ ರಿಟರ್ನ್ ಮತ್ತು ನಾವು ಅಲ್ಲೇ ಹೋದ್ವಿ. ಒಂಥರ ಚೆನ್ನಾಗಿದೆ ಆ್ಯಂಬಿಷನ್, ತುಂಬ ಚೆನ್ನಾಗಿ ಏನೇನು ವೆಕೇಷನ್ಸ್ ಇರ್ತವೋ ಆ ಟೈಮಲ್ಲಿ, ಅಂದರೆ ಈಗ ಫಾರ್ ಎಕ್ಸಾಂಪಲ್ ನ್ಯೂ ಇಯರ್ ಟೈಮಲ್ಲಿ ನ್ಯೂ ಇಯರ್ ಸೆಲೆಬ್ರೇಷನ್ಗೆ ಹೆಂಗೆ ಮಾಡಬೇಕು ಫಾರ್ ಎಕ್ಸಾಂಪಲ್, ಬಟ್ ನೆನ್ನೆಗೆ 15th August ಇದ್ದಿದ್ದರಿಂದ ನೆನ್ನೆಗೆ ಹೆಂಗೆ ಸೆಲೆಬ್ರೇಷನ್ ಮಾಡಬೇಕು, ಸೊ ಆ ಥರ ಎಲ್ಲ ಡೆಕೋರೇಷನ್ ಚೆನ್ನಾಗಿ ಮಾಡಿರ್ತಾರೆ. ಒಂಥರ ಫೋಟೋ ಸೆಷನ್ಗೂ ವಿಡಿಯೋಕ್ಕೂ ತುಂಬ ಚೆನ್ನಾಗಂತ ಅನ್ನಿಸ್ತೈತಿ. ಒಟ್ಟಲ್ಲಿ ನಿನ್ನೆ ಅಲ್ಲಿಗೆ ಹೋಗಿದ್ವಿ ಊಟಕ್ಕೆ ಅಂಥೇಳಿ. ಸೊ ಊಟಕ್ಕೆ ಹೋಗಿದ್ವಿ, ಎಲ್ಲ ತುಂಬ ಜನನೇ ಇದ್ದರು ಅಲ್ಲಿ. ನಿನ್ನೆ ರಜೆ ಇದ್ದಿದ್ದಕ್ಕೂ ಅದಕ್ಕೂ ತುಂಬ ಜನ ಬಂದಿದ್ದರು. ಸೊ ಊಟಕ್ಕೆಲ್ಲ ನಾವು ಆರ್ಡ್ರ್ ಮಾಡಿದ್ವಿ. ಸ್ಟಾರ್ಟರ್ ಅಂಥೇಳಿ ಒಂದು ಮಸಾಲ ಪಾಪಡನ್ನ ಆರ್ಡ್ರ್ ಮಾಡ್ಕೊಂಡ್ವಿ. ಸೊ ಫೋಟೋ ಗಿಟೋ ಒಂದಿಷ್ಟು ತಕ್ಕೊಂಡು ವಿಡಿಯೋ ಗಿಡಿಯೋ ಎಲ್ಲ ಮಾಡಿಕೊಂಡು ಅದಾದಮೇಲೆ ಫುಡ್ ಆರ್ಡ್ರ್ ಮಾಡಿದ್ವಿ. ಮಾಮೂಲಿ ನಾನೊಂದು ಕುಲ್ಚಾ ಪರೋಟ ಥರ ಆರ್ಡ್ರ್ ಮಾಡಿದೆ. ಅವರು ಆನಿಯನ್ ಪರೋಟಾನ ಏನೋ ಆರ್ಡ್ರ್ ಮಾಡಿಕೊಂಡ್ರು ರಾಜು. ಒಟ್ಟು ಮೂರು ಜನನ ಆರ್ಡ್ರ್ ಮಾಡಿಕೊಂಡು ಒಟ್ಟಲ್ಲಿ ನೆನ್ನೆ ದಿನ ಊಟ ಗೀಟ ಎಲ್ಲ ಮಾಡ್ಕೊಂಡ್ವಿ ನೋಡಿರಿ. ಚೆನ್ನಾಗಿತ್ತು ಒಂಥರ ನೆನ್ನೆ ದಿನ ಊಟನೂ ಕೂಡ ತುಂಬ ಚೆನ್ನಾಗಿತ್ತು. ಸೊ ಬರ್ತ್ಡೇ ಸೆಲೆಬ್ರೇಷನ್ಸು ಈ ಥರ ಮಾಡ್ಕೊಂಡೆ ನೋಡಿರಿ. ಸೊ ಈ ವಿಡಿಯೋ ಏನಾದ್ರು ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಯಾರಾದರೂ ಹೊಸಬ್ರು ಹಾಗೆ ನೋಡ್ತಾ ಇದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಸೊ ಇದು ನೋಡಿ ಎಂಥ ಕೊಲ್ಲಾಪುರಿ ದಾಲ್ ಅನ್ಸುತ್ತೆ ಮೇ ಬಿ. ಸೊ ಅದನ್ನ ತರಿಸ್ಕೊಂಡ್ವಿ. ಅದಾದಮೇಲೆ ಇಲ್ಲೇ ಎಂಥದ್ದು ಥಾಲಿ ಅಂತೆ. ಸೊ ಆ ಥಾಲಿ ಬರಬೇಕಾದ್ರೆ ಸೌಂಡು ಕೇಳಬೇಕು ನೀವು. ಜೊತೆಗೊಂದು ಜೀರಾ ರೈಸ್ ಅಂತ ತೊಗೊಂಡ್ವಿ. ಸೊ ನಾನಂತರೂ ಏನೋ ಒಂದು ಪರೋಟ ತೊಗೊಂಡಿದ್ನಲ್ಲ, ಸೊ ಹಂಗಾಗಿ ತಿನ್ಕೊಂಡಾಯಿತು. ಅದಾದಮೇಲೆ ನಾನೊಂದು ಸ್ವಲ್ಪ ರೈಸ್ ಹಾಕ್ಕೊಂಡು ಅದನ್ನು ಕೂಡ ರೈಸ್ನು ಫೈನಲಿ ರೈಸ್ನು ಊಟ ಮುಗಿಯಕ್ಕೆ ಬಂತು ನೋಡಿರಿ. ಏನೋ ಮಹಾರಾಜ ತಾಲಿ ಅಂತೆ.
ಮಹಾರಾಜ ತಾಲಿ. ಓ ಸೌಂಡ ಹೋತು. ನಾವು ತರ್ಸಿದ್ವಲ್ಲ ರಾಜ ಹೋದ್ಸಲ ಇಂಥದ್ದು, ಹೋದ್ಸಲ ತರ್ಸಿದ್ವಲ್ಲ.
ಹಾಗೆ ನಂದು ಊಟ ಎಲ್ಲ ಮುಗೀತು. ಬಟ್ ಇನ್ನೊಂದು ಸ್ವಲ್ಪ ರೈಸ್ ಮಿಕ್ತು, ಊಟ ಮಾಡೋ ಅಂತ ರಾಜು ಹೇಳ್ತಾಯಿದ್ರು. ಹಾಗಾಗಿ ಆ ಟೈಮಲ್ಲಿ ಮ್ಯೂಸಿಕ್ಕು ಚೆನ್ನಾಗಿತ್ತು. ಅಲ್ಲಿ ಅದೇನೋ ಕುತ್ಕೊಂಡಿರೋ ಒಂಥರ ಹೆಣ್ದಿದ್ರಲ್ಲ ವಯರಿಂದ, ಅದೊಂಥರ ನಾವು ಹಿಂಗೆ ಮಾಡೋದಕ್ಕೂ ಮೇಲೆ ಕೆಳಗೆ ಆಗುತ್ತಲ್ಲ, ಅದೊಂಥರ ಡ್ಯಾನ್ಸ್ ಮಾಡೋಕ್ಕೆ ಚಂದ ಅಂತ ಅನಿಸ್ತಾಯಿತ್ತು. ಹಾಗೆ ಸಾಂಗಿಗೆ ಊಟ ಮಾಡ್ಕೊತ ಒಂದು ಸ್ವಲ್ಪ ಎಂಜಾಯ್ ಮಾಡಿದ್ವಿ, ಡ್ಯಾನ್ಸ್ ಗೀನ್ಸ್ ಮಾಡ್ಕೊತ ಹಾಗೆ ಕುಂತಲ್ಲೇನೆ. ಒಟ್ಟಲ್ಲಿ ಚೆನ್ನಾಗಿತ್ತು ನೆನ್ನೆ ದಿನ ನೋಡಿರಿ. ಸೊ ಫೈನಲಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಅವ್ರೇನೋ ಊಟ ಮಾಡ್ತಾಯಿದ್ರು ನಿಧಾನಕ್ಕೆ. ಸೊ ಬೇಗ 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 ಊಟ ಮುಗಿಸ್ಕೊಂಡೆ. ಊಟ ಮುಗಿಸ್ಕೊಂಡು ನೋಡಿರಿ, ಊಟ ಎಲ್ಲ ಆದಮೇಲೆ ಆರಾಮ್ ಒಂಥರ ಇದು ಪಿಲೋ ಕೊಟ್ಟಿರ್ತಾರೆ, ಆರಾಮ್ ಮಕ್ಕೊಂಬಿಡ್ಬೇಕು ಇಲ್ಲೇ. ಮನೆ ಹೋಗೋ ನಡಿ ಅಂತ ಹೇಳಿದ್ರು ಮಕ್ಕೊಂಬಿಟ್ಟಿದ್ದ ನೋಡಿರಿ ರಾಜು ಇಲ್ಲೇ. ಸೊ ಈಕಿನೂ ಊಟ ಮಾಡ್ಕೊಂಡು ಅವ್ರು ಇವ್ರು ನೋಡ್ಕೊಂಡು, ಸಣ್ಣ ಸಣ್ಣ ಮಕ್ಕಳು ಭಾಳ ಬಂದಿದ್ವು, ಅವ್ರು ಇವ್ರು ನೋಡ್ಕೊಂತ ಕುತ್ಕೊಂಡಿದ್ಲು. ಸೊ ಫೈನಲಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಆದಮೇಲೆ ಪಾನ್ ಒಂದು ಕೊಡ್ತಾರೆ, ಪಾನ್ ಮಾತ್ರ ಸಖತ್ತಾಗಿತ್ತು. ಅವರಿಬ್ಬರು ತಗೊಳ್ಳಿಲ್ಲ, ನಾನು ಒಬ್ಬಾಕಿ ಪಾನ್ ತೊಗೊಂಡೆ. ಸೊ ಪಾನ್ ಗೀನ್ ತೊಗೊಂಡು ತಿಂದು ಊಟ ಎಲ್ಲ ಮುಗಿಸ್ಕೊಂಡು ಸೊ ಮನೆಗೆ ಹೋಗ್ತೀವಿ ಈಗ ಎಲ್ಲ. ಸೊ ಈ ವಿಡಿಯೋ ಇಷ್ಟ ಫುಲ್ ನೋಡಿ ವಿಡಿಯೋನ ನೋಡಿ. ಪಾನ್ ಬಂತು. ಸೊ ನಾನು ಒಬ್ಬಳೇ ಪಾನ್ ತೊಗೊಂಡಿದ್ದು. ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋದ್ವಿ. ಸೊ ನನ್ನ ಈ ಬರ್ತ್ಡೇ ವ್ಲಾಗ್ ಇಷ್ಟ ಆಗಿತ್ತು. ಸೊ ಈ ಥರ ಸೆಲೆಬ್ರೇಷನ್, ಈ ಥರ ಸೆಲೆಬ್ರೇಷನ್ ಅನ್ನೋದಕ್ಕಿಂತ ಈ ಥರ ಇತ್ತು ಅವತ್ತಿನ ದಿನ. ಸೊ ಈ ಥರ ಇತ್ತು ನೋಡಿರಿ, ಈ ಥರ ಪಾನ್ ರೆಡಿ ಮಾಡಾರ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you ಎಲ್ಲರಿಗೂ, ತುಂಬ ಧನ್ಯವಾದಗಳು.